ಆ ನಮ್ನಿ ಪುರ್ಸತ್ತಿಲ್ದಂಗ ಒದರಾ ಕುಂತಿದಿ. ಲಕ್ಷ್ಮವ್ವ ಲೇ ಲಕ್ಷ್ಮವ್ವ, ಏನಾಗೈತೆ ಯವ್ವ ಅಂತದ? ಗೌಡಪ್ಪ ಹುಡ್ಕ್ಯಾನ ಬಾ, ಮತ್ತೇನ್ ನೀ ಹುಡ್ಕದ? ಹುಡ್ಕ್ಯಾರ ಎಲ್ಲಿ? ನಿನಗ ಸಾಕಷ್ಟು ಪುಣ್ಯ ಬರ್ಲಿ ಗೌಡಪ್ಪ. ಎರಡ್ ದಿನ ಆಗಿತ್ತು, ಕುಡ್ರ ಬಾಳೆ ಆಗಿತ್ತ ಯಪ್ಪ. ಹುಡುಕಿ ಬಾರಿ ಉಪಕರಣ ಮಾಡಿದಿ. ಮನಿಗೆ ಯಾರ್ ಬಂದ್ರು ಬಿಟ್ರು ಏನಂದು ಕಾಣಿಸ್ತಿದ್ದಿದ್ದಿಲ್ಲ.
ಯವ್ವ, ಚಸ್ಮಾ ಇಲ್ದನ ಎಲ್ಲಾ ಕಂಡು ಹಿಡ್ದಿವಿ. ಚಾಳಿಸಿದ್ರ ಇನ್ನು ಏನೇನ್ ಕಂಡು ಹಿಡ್ತಿದ್ದಿ ಏನ್ ದೇವ್ರ ಬಲ್ಲ. ಒಂದೀಟ್ ಹೊತ್ತು ಸುಮ್ನೆ ಇದ್ದೆ ಅಂದ್ರ ಅನ್ಕೊಂಡಿದ್ದ ಕೆಲಸನ ಮಾಡಿ ಮುಗಿಸಿ ಬಿಡ್ತಿದ್ನಿ. ಆತು ಬಿಡು, ಇನ್ನ ನನ್ನ ಹೆಂಡತಿ ಕೈಯಾಗ ನನಗ್ ಉಳ್ಗಾಲ ಇಲ್ವೇ ಇಲ್ಲ.
ಎಲ್ಲೈತೆ ಹಿಂಗ್ಯಾಕ ಹೊಲ್ಲ ಬಿಟ್ಕೊಂಡು ನಿಂತಿದಿ?
ಏ ನಿನ್ನವನ ತಡಿ, ಒಟ್ಟ ದ್ಯಾಸ ಮಾಡ್ಕೊಳಕತ್ತೀನಿ. ಎಲ್ಲಿಟ್ಟೇನಂತ ಹೇಳಿ ನೆನಪ ಬರವಲ್ದು. ಒಂದಿಟ್ಟು ಸುಮ್ನಿರು, ಬಾಯಿ ಮಾಡಿ ನೆನಪು ಹಾರಸ್ಬೇಡ.
ಹಂಗಾರ ಇನ್ನು ಸಿಕ್ಕಿಲ್ಲನೆ?
ಬಾಯಿ ಬಗಾನ ಸಿಕ್ತಂದ್ರ ನಾನ ಒದಿರಿ ನಿನ್ನ ಕೈಯಾಗ ಕೊಡ್ತಾನಿ.
ಮನ್ಯಾಗ ಇದ್ರ ಸಿಗ್ತತಿ, ಯಾರಿಗ್ ಗೊತ್ತು ಎಲ್ಲೆಲ್ಲಿ ಹೋಗೈತೆ ಎಲ್ಲೆಲ್ಲಿ ಬಿಟ್ಟೈತೆ.
ಏ ಹಡ್ಬಿಟ್ಟಿ ಮಗಳ, ಮನ್ಯಾಗ ಐತಿ, ಹುಡುಕ್ ಕೊಡ್ತಾನಿ. ಒಟ್ಟ ತಣ್ಣಗ ಕುಂದರು.
ಈಗ ಅರ್ಥ ಆತ್ ನನಗ. ನಮ್ಮ ಅತ್ತಿ ಕೊಲ್ಯಾಗ ಹುಡುಕ್ಯಾಡಕ್ ಹೋಗಿದ್ನಲ್ಲ, ಅದಕ್ಕ ಈಕಿಗೆ ಸಮಾಧಾನ ಆಗಿಲ್ಲ. ಸುಳ್ಳ ಪಳ್ಳ ಏ ಲಕ್ಷ್ಮವ್ವ, ಶೆಂಟಿನ ಬಾಟ್ಲಿ ಸಿಕ್ಕೈತೆ ಬಾ ಅಂತೇಳಿ ಕರ್ದಾಳ. ಗೌಡಪ್ಪಗ ಚಸ್ಮಾ ಡಬ್ಬಿ ಬಾಟ್ಲಿ ಸಿಕ್ಕಿಲ್ಲ ಅಂದ್ರ ಅವ್ಯಾಕ ಹಿತ್ಲು ಬಾಗಿಲ ಕಡೆ ಹೊಂಟಿದ್ನ? ಯಾಕ ನನಗ ಸಂಶಯ ಬರಾಕತ್ತತಿ? ನಮ್ಮತ್ತಿ ಹೊಳೆ ಬಂಗಾರ ಏನಾರ ತಗದಿಟ್ಟಾಳ ಏನ? ಆ ಕೋಲ್ಯಾಗಿಂದ ಕರಿಯಾಕ ಸುಳ್ಳ ಹೇಳಾಳ. ತಡಿ, ಆ ಕೋಲ್ಯಾನ್ ಸಾಮಾನ್ ಎಲ್ಲ ತಳಗಿನ ಮೇಲೆ ಮ್ಯಾಲಿನ ತಳಗ ಮಾಡಿ ಹುಡುಕ್ತಾನಿ. ಅಯ್ಯೋ, ಇದರ ದುರ್ಗವನ್ ನುಂಗ್ಲಿ ಬರ್ಗನ ಹೊಕ್ಕತಿ.
ಸಾಕೋ ಯಪ್ಪ ಸಾಕು, ಹೆಂಡತಿ ಅವನ ನಡುವೆ ನನ್ನ ಜೀವನ ನರಕಾಗೈತಿ. ಓ ಯಪ್ಪ, ನರಕಾಗೈತಿ. ಏನ ಒಂದಿಟ್ಟು ಮನುಷ್ಯಗೆ ಸಮಾಧಾನ ಮಾಡ್ಕೊಳಕ ಕಲ್ಲಿ ಮನಿಗೆ ಹೋದ್ರ ಇಷ್ಟ ಅವಾಂತರ ಆಗೈತಿ.
ಏನ್ ಮಿಂಡ್ರ ಗಾಳಿದಾಳ ಯವ್ವ, ಓಟು ಚಪ್ಪಲ ಆಡಕತ್ತಾಳ ಕೋಲಿನ. ಒಂದು ರೊಕ್ಕ ಜಮಾ ಮಾಡಿಟ್ಟನಿ, ಎಲ್ಲಿ ಈಕಿ ಕೈಗೆ ಆ ಗಂಟು ಸಿಗತತೆ ಏನ?
ಇದ ಒಳ್ಳೆ ಚಾನ್ಸ್. ನಮ್ಮವ್ವ ಓದ್ತಾಗ ಹೊಳ್ಳಿ ನನ್ ಹೆಂಡತಿ ಏನ್ ತಗೊಂತಾಳ ಏನ್ ಬಿಡ್ತಾಳ ಅಂತ ನೋಡಾಕ್ ಕುಂತಾಳ. ಈಗ ಸದ್ಯ ಅಂತ್ರು ನನ್ನ ಹೊಳ್ಳಿ ನೋಡೋದಲ್ಲಕಿ. ಹಿಂಗೋಗಿ ಹಂಗ ಬಂದ ಬಿಡ್ತಾನಿ. ಹಾ ಒಂದು, ಹಾ ಎರಡು, ಹಾ ಮೂರು.
ಮತ್ತೆ ಗೋಡಿ ಮೇಲೆ ನೆರಳು ಬಿತ್ತ. ಯಾರ್ ನೆರಳು? ಗೌಡಪ್ಪ, ಏ ಗೌಡಪ್ಪ, ಗೌಡಪ್ಪ ಮನಿ ಬಿಟ್ಟು ಎಲ್ಲಿ ಹೋದ? ಲಕ್ಷ್ಮವ್ವ, ಏ ಲಕ್ಷ್ಮವ್ವ, ನೋಡ್ತೀಯಾ ಇದನ್ನ ನಮ್ಮ ಅತ್ತಿನ ಖಾಲಿ ಪುಕ್ಷಟಿ ಹೆಂಗ್ ಒದರ್ತಾಳ? ಬೇಕಾದಟ್ಟು ಒದರ್ಲಿ, ನಾ ಮಾತ್ರ ಹೊರಗ ಹೋಗೋದಲ್ಲ. ಆಕಿ ಏನ್ ಮುಚ್ಚಿಟ್ಟಾಳ ಈ ಕೋಲ್ಯಾಗ? ಹುಡುಕ್ಯಾಡಿ ತಗದು ನೋಡೆ ಹೊಕ್ಕನಿ. ಎಲ್ಲ ಹಡ್ಬಿಟ್ಟಿ ಅಷ್ಟು ಸರಳ ಹೊರಗ್ ಬರೋದಿಲ್ಲಕಿ. ನಾನ ಎದುರಿಗೆ ನಿಂದಿರ್ತೇನೆ ಹೋಗಿ.
ಕಲ್ಲಿ, ಏ ಕಲ್ಲು,
ಆ ಗೌಡಪ್ಪ ಮುಂಜಿ ಮುಂಜಿಲೆದ್ದ ಎದಕ್ ಬಂದಾನ?
ಕಲ್ಲಿ, ನೀ ಬಂದು ನಿಂತಾಗ, ನಿಂತು ನೀ ನಕ್ಕಾಗ, ನಕ್ಕು ನೀ ಸೆಳೆದಾಗ, ಸೋತೆ ನಾನಾಗ.
ಕಲ್ಲಿ ಯಾಕ ಹುಷ್ ಹುಷ್ ಅಂತೇಳಿ ಏನ ಸನ್ನಿ ಮಾಡಾಕತ್ತಿದಿ?
ಗೌಡಪ್ಪ ಹಿಂಗ್ಯಾಕ ಮುಂಜಾನೆ ಬಂದಿದಿ? ಇಲ್ಲಿಂದ ಹೋಗು.
ಕಲ್ಲಿ ಭಾಮೆ ಕಲ್ಲಿ ಭಾಮೆ ಕೋಪವೇಕೆ ನನ್ನಲ್ಲಿ, ಕೋಪವೇಕೆ ನನ್ನಲ್ಲಿ ನನ್ನಲ್ಲಿ.
ನಿನ್ನ ಹಾಡಿಗೆ ಬೆಂಕಿ ಬಿತ್ತ. ಸನ್ನಿ ಮಾಡೋದು ಗುರ್ತಾಗೋದನ? ಒಟ್ಟು ಸುಮ್ಮನೆ ನಿಂದ್ರೆ ಒಳಗ ನನ್ನ ಗಂಡ ಅದಾನ. ನನ್ನ ಬಾಳೆನ ಮೂರ ಬಟ್ಟಿ ಮಾಡಿಸ್ಬೇಕಂತ ಮಾಡಿಯೇ ಬಾಯ್ಲೆ.
ಕಲ್ಲಿ ಮನ್ಯಾಗ ನಿನ್ ಗಂಡಿದ್ದಿದ್ದು ನನಗ ಗುರ್ತಿದ್ದಿದ್ದಿಲ್ಲ.
ಈಗ ಗುರ್ತಾತಿಲ್ಲ ಗೌಡಪ್ಪ, ಮೊದ್ಲಿಲ್ಲಿಂದ ಹೋಗು. ಎದ್ನಂದ್ರ ಹೊಗರ ಹೊಡ್ತು ಬೀಳೋದಿಲ್ಲ ನನಗ.
ಕಲ್ಲಿ ಹೆಚ್ಚು ಕಡಿಮೆ ನಂದು ಈಗ ಓದೋ ಪರಿಸ್ಥಿತಿ ಐತಿ. ನೀ ಏನಾರ ನನಗ ಅರ್ಜೆಂಟ್ ಬಾಟ್ಲಿ ಕೊಡ್ಲಿಕ್ರ ನನ್ನ ಬಾಳೇನು ಮೂರಾ ಬಟ್ಟೆ ಆಕೈತೆ ಕಲ್ಲಿ. ಅದಕ್ಕ ಅರ್ಜೆಂಟಿನ ಬಾಟ್ಲಿ ಕೊಟ್ಟು ಬಿಡು. ಮೊದಲು ಒಯ್ದು ಮನೆಯಾಗಿಟ್ಟು ಕರಿ ಅಕ್ಕನಿ.
ಆ ಸೆಂಟ್ ಬಾಟ್ಲಿ ಹೊಳ್ಳಿ ಕೊಡ್ಬೇಕ?
ಹೂನ ಕಲ್ಲಿ, ಮನ್ಯಾಗ ನನ್ನ ಹೆಂಡತಿ ಉಸಿರಾಡಾಕ ಬಿಡವಲ್ಲ. ಎಲ್ಲಿಟ್ಟಿ ಸೆಂಟಿನ ಬಾಟ್ಲಿ ಎಲ್ಲಿಟ್ಟಿ ಅಂದು ಹುಚ್ಚು ಮಬ್ಬು ಕೂಡ ಹಿಡಿಸಾಳ. ಮೊದಲ ಆ ಬಾಟ್ಲಿ ಕೊಡು, ಆಕಿಗೆ ಒಯ್ದು ಕೊಟ್ಟನೆ ಅಂದ್ರ ಅರ್ಧ ಜೀವ ಬದುಕತ್ತತಿ.
ನಾ ಹೊಳ್ಳಿ ಕೊಡಂಗಿಲ್ಲ. ನಾರ ಬಾಟ್ಲಿ ನನಗ ತಂದೆ ನಂದಿದಿ.
ಕಲ್ಲಿ ನಾ ಹೇಳೋದೊಟ್ಟು ಕೇಳು, ಅದನ್ನ ಕೊಟ್ಬಿಡು. ಅದಕ್ಕಿಂತ ಚಲೋದು ತಂದು ಕೊಡ್ತಾನಿ. ಮತ್ತೇನು ಬೇಕು ಹೇಳು, ತಂದು ಕೊಡ್ತೇನಿ. ಆ ಬಾಟ್ಲಿ ಮಾತ್ರ ಕೊಟ್ಟು ಬಿಡು.
ಮತ್ತೇನ್ ಬೇಕಾ? ಹ್ಮ್, ನನಗೇನ್ ಬೇಕು ಎಲ್ಲ ತರಿಸ್ಕೊಂಡ್ರಾತ, ತಂದು ಕೊಡ್ತೇನೆ ತಡಿ. ಎಂತ ಘಮ ಘಮ ವಾಸನೆ ಇತ್ತು. ಒಂದು ಕೆಲಸ ಮಾಡ್ತಾನೆ, ಓಸ ಸೀರೆಗೆ ಹೊಡ್ಕೊಂಡು ಆಮೇಲೆ ಕೊಡ್ತಾನೆ.
ಕಲ್ಲಿ ಅಯ್ಯೋ ಕಲ್ಲಿ ಬದ್ರ ಬಿಡಂದಳ. ಆಕಿ ಗಂಡ ಒಳಗದಾನಂತ. ಒಂದು ಶಂಟಿನ ಬಾಟ್ಲಿ ತರಾಕ ಎಷ್ಟೊತ್ತನ ಹೊಕ್ಕಾಳ್ ನೋಡು. ಕಲ್ಲಿಗೆ ಕೊಡ ಮನಸ್ಸಿಲ್ಲ, ನನಗೂ ಇಸ್ಕೊಳ್ಳೋ ಮನಸ್ಸು ಇಲ್ಲ. ಆದ್ರ ಇಸ್ಕೊಂಡು ಹೋಗ್ಲಿಕ್ರ ನನ್ ಹೇತಿ ಕೈಯಾಗ ಉಳ್ಕಲಿಲ್ಲ. ಕಲ್ಲಿ ಎಲ್ಲಿ ಹೋದಿ ದೌಡು ತಗೊಂಡು ಬಾ, ನಾನರ ದೌಡು ಮಾಡಿ ಹೋಗ್ಬೇಕು. ಕಲ್
ತಗೋ ಇದನ್ನ.
ಕಲ್ಲಿ ನಿನಗ ಪುಣ್ಯ ಬಂತ, ನಾ ಇನ್ನ ಬರ್ತಾನಿ.
ಹ್ಮ್, ಹೋಗ್ ಹೋಗ. ನನಗಂತ ತಂದು ಕೊಟ್ಟು ಈಗ ಹೆಂಡತಿಗೆ ಒಯ್ಯಾಕ ಕುಂತಾನ. ಯಾರಿಗ್ ಗೊತ್ತದ್ರಾಗ ಶೆಂಟ್ ಉಳ್ದೈತೆ ಏನೋ ಖಾಲಿ ಆಗೈತೆ. ಯಾಕಂದ್ರ ಮೊದ್ಲ ಬ್ಯಾಸ್ಗಿ ಚಲೋ ಆತ, ಬೆವರಿನ ವಾಸನೆಗೆ ತಲಿ ಚೇಟ್ ಅನ್ನಂಗಾಕತಿ. ಅದಕ್ಕ ವರಸ್ಗಳು ವಸ್ತ್ರದ್ಲಿಂತ್ರ ಹಿಡಿದು ಮೋಸಿ ಅರಬಿ ಮಟನು ಎಲ್ಲದಕ್ಕೂ ಶೆಂಟ್ ಹೊಡ್ಕೊಂಡ್ಬಿಟ್ಟನಿ. ಅದ್ರಾಗ ಏನಾರ ಸೆಂಟ್ ಇದ್ರ ನಿನ್ ಹೆಂಡತಿ ಪುಣ್ಯವ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಎಲ್ಲ ಹೇಳ ಲಕ್ಷ್ಮಕ್ಕ ಇಲ್ಲದಾಳನ? ಇಲ್ಲಿ ಯಾರು ಇಲ್ಲ ಒಳಗ. ಮನಿ ಬಾಗ್ಲ ಬಿಟ್ಟು ಎಲ್ಲಿ ಹೋಗ್ಯಾರ? ಕೊಡಿಕ ಶಾಂತಮ್ಮರ ಕುಂದಿರ್ತಿದ್ಲು ಬಾಗಲಾಗ, ಆಕಿನೂ ಇಲ್ಲ. ಲಕ್ಷ್ಮಕ್ಕ, ಏ ಲಕ್ಷ್ಮಕ್ಕ, ರೇಣವನ ಊನ ಲಕ್ಷ್ಮಕ್ಕ ಎಲ್ಲದಿ? ಆ ತಡಿವಾ, ಇಲ್ಲೇ ನಮ್ಮ ಅತ್ತಿ ಕೊಲೆಗ ಅದೇನಿ. ಕುಂದ್ರಲೇ ರೇಣವ, ಬನ್ನಿ. ಹ್ಞೂ ಲಕ್ಷ್ಮಕ್ಕ. ಇವ ನಮ್ಮ ಅತ್ತಿ ನೋಡ, ಇವ ಇದನ್ನ ಎದಿ ಮ್ಯಾಗ ನಿಂತತಿ, ಚಂದಗೆ ಹುಡ್ಕ್ಯಾಡ್ಸ್ಕೊಡುವಲ್ಲ. ಏನ ಇಟ್ಟಾಳ ಗಂಟ ಎಲ್ಲ ಹರಿಬಿಟ್ಟಿ ಇಲಿ ಒಂದ್ ಅತಿ ಚಪ್ಪಲಾಡ್ತತಲ್ಲ, ಏನು ಬಿಡ್ಲಾರ್ದಂಗ. ಹಂಗ ನೋಡ್ತೀಯ, ಒಂದು ಸಾಮಾನು ಉಳಿವಲ್ವ, ಎಲ್ಲ ತಿರುವಿ ಹಾಕ ಕುಂತಾಳ.
ಯತಿ ರೇಣ ಬಂದ ಅವಡ ಒಂದಿಟ್ಟು ಕುಂದ್ರ ಹೋಗಕಿ ಕೂಟ. ನಿಂದೊಂದು ದೊಡ್ಡ ಕತಿ. ರೇಣ ಬಂದ್ರ ಹೋಗಿ ಕೂಟ ಏನ್ ಮಾತಾಡ್ಕೊಂತ ಕುಂದ್ರಲಿ? ಹಾ, ನೀನ ಹೋಗು, ನಾನು ಹುಡುಕ್ತಾನಿ. ಹಾ ಯತಿ ಬೇಡ ಹೋಗು, ಇಷ್ಟತನ ಬ್ಯಾಸತ್ತಿದಿ, ನಾನು ಹುಡುಕ್ತಾನಿ. ಬೇಕಾರ ಹೋಗು, ಸಾಕಾರ ಬಿಡು, ನಾ ಮಾತ್ರ ಎಲ್ಲಿ ಹೋಗೋದಿಲ್ಲ. ಈಗ ನಮ್ಮತ್ತಿ ಅಷ್ಟ್ ಹಗರಿಲ್ಲ. ಅಲ್ಲ, ಕೋಲ್ಯಾಗ ಅಂತಾಗ ಏನ್ ಇಟ್ಟಾಳಿಕಿ? ಹಾ, ನನ್ನ ಒಂದೀಟು ಅತ್ತಾಗ ಇತ್ತಾಗ ಹೊಳ್ಳಿಸ್ಕೊಡವಲ್ಲ. ವನವಲ್ಲೇ ಏನೇನ ದೊಡ್ಡ ಗಂಟ ಇಟ್ಟಾಳ. ಲಕ್ಷ್ಮಕ್ಕ ಆಗಿತ್ತನ ಹಾರೆ? ಹಾರೆ ಎಲ್ಲ ಆಗೈತಿ ನಿಂದ ಎಲ್ಲ ಹಾರೆ ಮುಗಿಸೆ ಬರೋದು. ಇಲ್ಲಾಂದ್ರ ನಮ್ಮತ್ತಿ ಹೆಜ್ಜೆ ಕಿತ್ತ ಇಡಾಕ್ ಬಿಡಂಗಿಲ್ಲ. ಲಕ್ಷ್ಮಕ್ಕ ಬರ್ರಿ, ಪರಕ ಪಾತವ ಮೀನಾಕ್ಷಿ ಬರ್ರಿ ತಗೊಳಗ. ಲಕ್ಷ್ಮಕ್ಕ ಶಂಟಿನ ಬಾಟ್ಲಿ ಸಿಗ್ತಾನೆ? ಅದೇ ಇಲ್ಲ, ಎಲ್ಲ ಇಟ್ಟು ಮರ್ತ್ ಬಿಟ್ಟೇವಿ. ಅರೇ ಲಕ್ಷ್ಮೀ ಅಕ್ಕ, ಮೊನ್ನೆ ಸೆಂಟಕ ಬಾಟ್ಲಿಗೆ ತಂದಿರಿ, ಮತ್ತ ಅಷ್ಟ ಅಂತರಕಿಲ ಎಲ್ಲಿ ಹೋಗ್ತೈತ್ರಿ? ಇಟ್ಟ ಮರ್ಯಾಕ ಭಾಳ ದಿವಸ ಆಗೈತೇನ್ರಿ? ಹೌದು, ಪಾತ್ ಅನ್ನೋದು ಖರೆ ಐತಿ, ಇಟ್ಟು ಮರ್ಯಾಕ ಭಾಳ ದಿವಸರ ಆಗಿಲ್ಲ. ಶೇಂಟ್ ಅಂದಿಂದ ನೆನಪಾತ್ ನೋಡುವ. ಕಲ್ಲಿ ಕೆರಿಗೆ ಅರ್ಬಿ ಒಗ್ಯಾಕ ಬಂದಾಳವ. ಅದೆಂತ ಶಂಟ್ ಹೊಡ್ಕೊಂಡ್ ಬಂದಾಳ ಮೈಗೆ ಅಂದ್ರ ಇಡೀ ಕೆರಿ ದಂಡ್ಯಾಗ ಘಮ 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 ಅನ್ನಂಗ ವಾಸನೆ ನಾರ ಕುಂತಾಳ. ಎಲ್ಲಾರು ಲಕ್ಷ್ಮಕ್ಕ ಆಕಿಗೆ ಮುಕ್ಕುರು ಪಟ ಬಿದ್ದಾರ ನೋಡಯ್ಯವ್ವ. ನಾ ಮನ್ಯಾಗ ಶಂಟಿನ ಬಾಟ್ಲಿ ಇದ್ದು ಒಂದು ದಿನ ಹೊಡ್ಕೊಳ್ಳೋದಾಗ್ವಲ್ದು. ಆ ಮೀನ್ರಿ ಎಲ್ಲಿಂದ ತಂದಿದ್ದಾಳ ಹೊಡ್ಕೊಳಕ? ಕಲ್ಲಿ ತಂದು ಹೊಡ್ಕೊಳಕೆಲ್ಲ ಇಸ್ಕೊಂಡು ಹೊಡ್ಕೊಳಕಿ. ಅಯ್ಯೋ ನನ್ನ ತಲಿನ, ಬಂದಿದ್ದು ಈ ವಿಷಯನ ಮರ್ತು ಬಿಟ್ಟನಿ. ಏನ್ ಹೇಳ ಪರಕ? ಏನಿಲ್ಲ, ಗೌಡ್ರು ಮುಂಜಾನೆದ್ದು ಕಲ್ಲಿ ಮನೆಗೆ ಯಾಕೆ ಹೋದ್ರು? ಏನ ನಮ್ ಗೌಡ ಕಲ್ಲಿ ಮನೆಗೆ ಹೋದ್ನಾ? ನಾನು ಬಿಸಿಲು ಚಂದ ಐತ್ವಾ, ಜೋಳ ಒಣಾಕಿದ್ರಾತು ಅಂತ ಹೊರಗ್ ಬನ್ನಿ. ನಿಮ್ ಗೌಡ ಹೊತ್ತಾಗಿತ್ತಾಗ ನೋಡ್ತಾನ, ಮುಂದ ಓಡ್ತಾನ. ನಾನು ಅಲ್ಲೇ ನಿಂತು ನಿಮ್ ಗೌಡ ಎಲ್ಲಿ ಹೊಕ್ಕಾನ ಅಂತ ನೋಡೇ ಬಿಟ್ಟೆ. ಅರೆ ಗೌಡ್ರಂದು ಅಣ್ಣ ಕಲ್ಲಿದ ಮನೆಗೆ ಬಿಟ್ಟ ಯಾರ ಮನೆಗೆ ಹೋಗ್ತಾರೋ ನೋಡಾಕ? ಪಾತವ ತಣ್ಣಗಿರೆ, ಗಂಡ ಹೆಂಡತಿಗೆ ಜಗಳ ಹಚ್ಚಬೇಕಂತ ಮಾಡಿರನೆ? ಹ್ಮ್ ಹ್ಮ್ ಯಾರ ಮನೆಗೆ ಹೋದ ಪರಕ? ಕಲ್ಲಿ ಮನಿ ಒಳಗ ಹೊಕ್ಕೊಂಡ. ಹೋತ ಯವ್ವ ಹೋತ, ನನ್ನ ಮಾನ ಮರ್ಯಾದೆ ಎಲ್ಲ ಹೋತ ಯವ್ವ. ನನ್ನ ಗಂಡನ ಹಿಂಗ ನನಗ ಮೋಸ ಮಾಡ್ತಾನಂತ ಎಂದು ತಿಳ್ಕೊಂಡಿದ್ದಿದ್ದಿಲ್ಲ ಯವ್ವ, ಎಂದು ತಿಳ್ಕೊಳ್ಳಿಲ್ಲ. ಅವರಿಬ್ಬರನ್ನು ನಾನು ಸುಮ್ಮನೆ ಬಿಡುದಿಲ್ಲ. ಲೇ ಕಲ್ಲಿ ಊರ್ ಗುಲ್ಲಿ, ಬರ್ತಾನೀಗ ನಿಂದ ಕರಿ ಹರಿತೇನ್ಲೇ.
ಅನ್ಕೊಂಡೆ ನಾನು, ಈ ಮಹಿಳಾ ಮಂಡಳ ಕೂಡಿ ನನ್ನ ಮನ್ಯಾಗ ದೊಡ್ಡದೊಂದು ಜ್ವಾಲಾಮುಖಿನ ಎಬಸ್ತಾರ ಅಂತ. ಅದಕ್ಕ ನನ್ನ ಸೀಕ್ರೆಟ್ ರೋಡ್ ಹಿಡಿದು ಸೀದಾ ಮನಿ ಒಳಗ ಬನ್ನಿ ಬಾಯಿ.
ಆ ಗೌಡ್ರು ಕಲ್ಲಿ ಮನೆಗಿಂದ ಇಲ್ಲೇ ಯಾವಾಗ ಬಂದ್ರ? ಹೌದು, ಅವರೇ ಅಮ್ಮಗೆ ಗೌಡ್ರಂದು ಅಣ್ಣ ಹೊರಗಿಂದ ಬರ್ಬೇಕಾಗಿತ್ತು, ಮತ್ತ ಒಳಗಿಂದ ಹ್ಯಾಂಗ್ ಬಂದ್ರು? ಕರೆ ಹೇಳ ಮರೆಯ, ಒಳಗ್ಲಿಂದ ಬಂದೆ ಏನ ಹೊರಗ್ಲಿಂದ ಬಂದೆ?
ಯಾವ ಊರು ಮಿಂಡ್ರಿ ಮಗಳೇ ನೀನ? ಆ ನಿನ್ನವನ ನೀನ ಒಳಗ್ಲಿಂದ ಬರೋದು ಕಣ್ಣ ಕಾಂತತನ ಇಲ್ಲ, ಏನ ಕಣ್ಣಾಗ ಎಮ್ಮಿ ಮಕ್ಕೊಂಡಾವ? ಹೊಡಿಬಿಟ್ಟಿ ಮಗಳ, ನನ್ನ ಮೇಲೆ ಸಂಶಯ ಮಾಡಿ ಮಾಡಿ ಹುಚ್ಚ ಹಿಡ್ದತ್ಲೆ ನಿನಗ. ಸೆಂಟಿನ ಬಾಟ್ಲಿ ಹುಡ್ಕ್ಯಾಡಕ ಮುಂದೆ ಮುಂಜಾನೆ ನಾ ಒಳಗ್ ಕಳಿಸಿದಿ, ಈಗ ಒಳಗ್ಲಿಂದ ಬಂದ್ರೇನ್ರಿ ಹೊರಗ್ಲಿಂದ ಬಂದ್ರೇನ್ರಿ ಅಂತ ಒರೇದರಂಗ ನಾಟಕ ಮಾಡ್ತೀಯಾ? ತಗೋ ಹುಡ್ಕೇನ್ ನೋಡ.
ಹಂಗ್ಯಾಕ ಸಿಟ್ಟು ಮಾಡ್ಕೊಂತಿದ್ದಿ? ಹ್ಮ್ ಬೇಸಾತ್ ಬಿಡು, ಹುಡುಗಿ ಕೊಟ್ಟೆಲ್ಲ. ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ. ಎಲ್ಲ ಬಿಡ, ಗೌಡ್ರ ಕಲ್ಲಿ ಮನೆಗೆ ಹೋಗಿದ್ದು ಪಕ್ಕ ನೋಡೆ ನಾನ. ಲಕ್ಷ್ಮಕ್ಕ, ನಿಮ್ ಗೌಡ ಶಂತಿನ ಬಾಟ್ಲಿ ಏನ ಹುಡುಕ್ ಕೊಟ್ಟಾನ, ಆದ್ರ ಬಾಟ್ಲ್ಯಾಗ ಶಂಟ್ ಐತೆ ಏನಿಲ್ಲ, ಖಾಲಿ ಆಗೈತೆ ಒಟ್ಟು ನೋಡು. ಪರಕ ನೋಡು, ಶಂಟ್ ಐತೆ ಏನಿಲ್ಲ. ಲಕ್ಷ್ಮಕ್ಕ, ಈ ಬಾಟ್ಲಿ ಖಾಲಿ ಐತಿ.